ಹಿಂಗೆ ಹಿಂಗೆ ಹಿಂಗೆ.
ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. ನಾನು ಸಂಡೇ ಬ್ಲಾಗ್ನ ಶುರು ಮಾಡಿದೆ. ಸಂಡೇ ಮಕ್ಕಳಿಗೆ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತೇಳಿ ಇಲ್ಲಿ ಪೋಹ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಇವಾಗಂತೂ ಶ್ರಾವಣ ಆಗಿರೋದ್ರಿಂದ ಮಕ್ಕಳಿಗೆ ನಾನ್ ವೆಜ್ ಏನೂ ತಿನ್ನೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಮನೇಲೇ ಏನಾದರೂ ಗೋಬಿ ಮತ್ತು ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮನೇಲಿ ಗೋಬಿ ಇರಲಿಲ್ಲ, ತರೋದಕ್ಕೂ ಕೂಡ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಮನೇಲಿ ಒಂದೆರಡು ಆಲೂಗಡ್ಡೆ ಇತ್ತು, ಅದನ್ನೇ ಬೇಯಿಸ್ಬಿಟ್ಟು ನಾನಿವಾಗ ಪೋಹ ಕಟ್ಲೆಟ್ ಮಾಡ್ತಾಯಿದ್ದೀನಿ. ಅವಲಕ್ಕಿ ಕೂಡ ಅಷ್ಟೇ ಒಂದು ಕಪ್ಪಷ್ಟು ನೆನೆಸಿದೆ. ಅದು ಅವಲಕ್ಕಿ ನೆನೆಸಿರೋದು ಮತ್ತು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿರೋದು. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಮೊಸರು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಚಾಪ್ ಮಾಡಿರೋಂಥ ಈರುಳ್ಳಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಅಚ್ಕಾರದ ಪುಡಿ 1.5 ಸ್ಪೂನ್ ಹಾಕಿದ್ದೀನಿ, 1 ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಮತ್ತು ಇದಕ್ಕೆ ಜೀರಿಗೆ ಸಹ ಹಾಕಿದ್ದೀನಿ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಬೇಕಾಗಿತ್ತು, ಆದರೆ ಮರ್ತೋಗ್ಬಿಟ್ಟಿದ್ದೆ. ಮತ್ತು ಅಲ್ಲೇ ಇಟ್ಟಿದ್ದೀನಿ, ನೋಡ್ಕೊಂಡಿರಲಿಲ್ಲ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕಟ್ಲೆಟ್ ಶೇಪ್ನ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ, 4 ಜನಕ್ಕಾಗೋಷ್ಟು. ಇದನ್ನ ಉಳಿದ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ಇಲ್ಲ ಅಂತಲ್ಲ. ಈರುಳ್ಳಿ ಬೇರೆ ಹಾಕಿರ್ತೀನಲ್ಲ, ನೆಕ್ಸ್ಟ್ ಡೇ ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ಯಾವಾಗಾದರೂ ಮಾಡೋಕ್ಕೋದ್ರೆ ಟೇಸ್ಟ್ ಚೆನ್ನಾಗಿರುತ್ತೋ ಇಲ್ಲ ಅಂತ ನಾನು ಸ್ಟೋರ್ ಮಾಡೋಕ್ಕೇನೂ ಹೋಗಿಲ್ಲ. ಎಷ್ಟು ಬೇಕೋ ಅವಾಗೆ ಏನು ಎಷ್ಟು ಬೇಕೋ ಅಷ್ಟನ್ನು ನೆನೆಸಿದೆ. ಒಂದು ಕಪ್ ಅವಲಕ್ಕಿ ಒಂದೆರಡು ಸಲ ತೊಳೆದು ಚೆನ್ನಾಗಿ ನೆನೆಸಿಟ್ಟಿದ್ದೆ. ನೆಕ್ಸ್ಟು ಒಂದೆರಡು ಆಲೂಗಡ್ಡೆನೂ ಕೂಡ ಬೇಯಿಸಿ ಅದನ್ನು ಕೂಡ ಸ್ಮ್ಯಾಶ್ ಮಾಡಿಕೊಂಡು ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಈಗ ಕಟ್ಲೆಟ್ ಶೇಪ್ಗೆ ಮಾಡಿಟ್ಕೊಂಡಿದ್ದೀನಿ.
ಹಿಂಗೆ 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 ಬಗ್ಸೋದು ಅಷ್ಟೇ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್.
ಒಂದು 10 ಪೀಸ್ ಅಷ್ಟು ಬಂದಿತ್ತು, ಸಾಕು. ನೈಟು ಡಿನ್ನರ್ಗೂ ಇದೇ ಆಗೋಯ್ತು. ಯಾಕೆ ಅಂತಂದರೆ ನಾನು ಇವನ್ನ ಮಾಡ್ತಾ ಇದ್ನಲ್ಲ, ನಮ್ಮ ಯಜಮಾನ್ರಿಗೆ ಗೊತ್ತಿರಲಿಲ್ಲ ಮಕ್ಕಳಿಗೆ ನಾನ್ ವೆಜ್ ಇಲ್ಲ ಅಂತ ಅಂದ್ಬಿಟ್ಟು ಅವರು ಗೋಬಿ ಮತ್ತು ಪನ್ನೀರ್ ಗೋಬಿ ಕೂಡ ತಂದಿದ್ದರು. ಸೊ ಅದ್ರ ಜೊತೆಗೆ ಇದು ಕೂಡ ಇತ್ತು. ಅದಕ್ಕೆ ನಾನು ಮತ್ತು ಮಕ್ಕಳು ಇಬ್ಬರೂ ಮತ್ತು ನಾನು ಕೂಡ ಊಟ ಮಾಡಲಿಲ್ಲ, ಬರೀ ಇವ್ನು ತಿನ್ಕೊಂಡು ಸುಮ್ಮನಾದ್ವಿ. ಹಸ್ಬೆಂಡ್ ಮಾತ್ರ ಮಧ್ಯಾಹ್ನ ಮಾಡಿದ್ದ ಅನ್ನ ಹಾಗೇ ಇತ್ತು, ಅವ್ರು ಅದನ್ನ ತಿಂದ್ಕೊಂಡ್ರು. ಸೊ ಈ ರೀತಿಯಾಗಿ ಆಯಿತು. ಈಗ ನಾನು ವಿತೌಟ್ ಆಯಿಲ ಮಾಡ್ತಾಯಿದ್ದೀನಿ. ವಿತ್ ಆಯಿಲ ಆಮೇಲೆ ಮಾಡಿದೆ. ವಿತೌಟ್ ಆಯಿಲು ತುಂಬ ಪ್ಯಾನ್ಗೆ ಕಚ್ಕೊತಾ ಇತ್ತು. ಸೊ ಆಮೇಲೆ ವಿತ್ ಆಯಿಲ್ ಒಂಥರ ಟೇಸ್ಟ್ ಇರುತ್ತೆ, ವಿತೌಟ್ ಆಯಿಲ್ ಒಂಥರ ಟೇಸ್ಟ್ ಇರುತ್ತೆ. ಬಟ್ ಏನೇ ಹೇಳಿ ಮನೆ ಮಾಡಿದ ಟೇಸ್ಟೇ ಬೇರೆ ಥರ. ನಾವೇ ಮಾಡಿ ನಾವೇ ತಿನ್ನಬೇಕಲ್ಲ, ಅದೊಂಥರ ಬೇಜಾರಂತ ಅನ್ನಿಸ್ತಿರುತ್ತೆ. ಅದಕ್ಕೋಸ್ಕರ ಹೊರಗಡೆ ಹೋಗಿ ತಿಂತೀವಿ. ಆಮೇಲೆ ಅನಿಸುತ್ತೆ, ಅಯ್ಯೋ ನಾವೇ ಮಾಡಿದ್ದು ಎಷ್ಟೋ ಚೆನ್ನಾಗಿರುತ್ತೆ ಇದಕ್ಕಿಂತ ಅಂತ ಅಂದ್ಬಿಟ್ಟು. ಇವಾಗ ವಿತೌಟ್ ಆಯಿಲ್ ನೋಡ್ತಾ ಇರ್ಬೋದು, ಸ್ವಲ್ಪ ತಳ ಹತ್ಬಿಟ್ಟಿತ್ತು. ಸೊ ಅದಕ್ಕೆ ಈ ಥರ ಆದರೆ ಆಗಲ್ಲ ಕಣಪ್ಪ, ಸಿದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇವಾಗ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ಇವಾಗ ಮತ್ತೆ ಕಟ್ಲೆಟ್ನ ಇಡ್ತಾಯಿದ್ದೀನಿ. 4-4 ಮಾತ್ರ ಇಡ್ತಾಯಿದ್ದೀನಿ, ಯಾಕೆಂದರೆ ಮೊಗ್ಚಾಕೋಕ್ಕೆಲ್ಲ ಜಾಗ ಬೇಕಲ್ವ, ಅದಕ್ಕೋಸ್ಕರ 4ನ್ನ ಇಟ್ಟು ಇವಾಗ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೂ ಕಚ್ಕೊತಾ ಇಲ್ಲ, ಚೆನ್ನಾಗಿ ಬರ್ತಾಯಿದೆ. ಸೊ ಇವಾಗ ಎಣ್ಣೆದೇ ತುಂಬ ಚೆನ್ನಾಗಿ ಬಂದಿದ್ದು. ವಿತೌಟ್ ಆಯಿಲ್ ಮಾಡೋಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಬರೋಲ್ಲ. ಬಟ್ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ವಿತ್ ಆಯಿಲು ಒಂಥರ ಟೇಸ್ಟ್ ಬಂದರೆ ವಿತೌಟ್ ಆಯಿಲ್ ಒಂಥರ ಟೇಸ್ಟು. ಅದು ಬೆಂದಿರೋದು ಕೂಡ ನೋಡ್ತಾ ಇರ್ಬೋದು ನೀವು, ಅದೇ ಒಂಥರ ಬಂದಿದೆ. ಸೊ ಇದೇ ಹೇಗೆ ಮಾಡಿದ್ನ ಕಟ್ಲೆಟು ಅದೇ ಶೇಪಲ್ಲಿ ಚೆನ್ನಾಗಿ ಬಂದಿದೆ. ಕಲರ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈ ಸ್ನ್ಯಾಕ್ಸು ಸಂಜೆ ಟೀ ಟೈಮ್ಗಂತೂ ಸಖತ್ತಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಗೆ ಜೀರಿಗೆ ಇದೆಲ್ಲ ಸಿಗ್ತಾ ಇರುತ್ತಲ್ಲ. ಸೊ ಬಿಸಿ ಬಿಸಿಯಾಗಿ ಹಾಟ್ ಟೊಮೆಟೊ ಕೆಚಪ್ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಿವತ್ತು ಫ್ರಂಟ್ ಕ್ಯಾಮ್ರಾ ಬಂದಿದ್ದೀರಲ್ಲ ಪದ್ಮ ಅಂತ ಕೇಳ್ಬೋದು. ಹೌದು, ಒಂದು ವಿಚಾರವಾಗಿ ನಿಮ್ಮ ಜೊತೆ ಒಂದು ವಿಷಯದ ಬಗ್ಗೆ ಶೇರ್ ಮಾಡಬೇಕಂತೇಳಿ ಬಂದಿದ್ದೀನಿ. ಏನು ಅಂತಂದರೆ, ಮಂತ್ಲಿ ಮಂತ್ಲಿ ಸೈಕಲ್ ಪ್ರಾಬ್ಲಮ್ ಬಂದಾಗ ನನಗೆ ಪಿಂಪಲ್ಸ್ ಆಗ್ತಾಯಿತ್ತು. ಅದು ಪಿಂಪಲ್ಸ್ ಅಂತಂದರೆ ಒಳಗಡೆಯಿಂದ ಫುಲ್ಲು ಗಟ್ಟಿಯಾಗಿ ಪೇಯ್ನ್ ಆಗ್ತಾ ಇರ್ತದೆ. ಸೊ ಆ ಥರ ಆದಾಗ ನಾನು ಏನು ಮಾಡ್ತೀನಿ ಅಂತಂದರೆ, ಈ ಥರ ಟಚ್ ಮಾಡಿ ಟಚ್ ಮಾಡಿ ಅದು 4ರಿಂದ 5 ದಿನ ಒಳಗಡೆ ಫುಲ್ ಗಟ್ಟಿಯಾಗಿ ಪೇಯ್ನ್ ಇರುತ್ತೆ. ಆಮೇಲೆ ಒಂದು 5 ದಿನ ಆದಮೇಲೆ ಅದು ಮೆತ್ತಗಾಗುತ್ತೆ. ಆವಾಗ ನಾನು ಅದನ್ನ ಒಳಗಡೆ ಇರೋಂಥ ಇದನ್ನೆಲ್ಲ ತೆಗೆದ್ಬಿಡ್ತೀನಿ. ಆವಾಗ ನನಗೆ ಪೇಯ್ನ್ ಕಮ್ಮಿ ಆಗುತ್ತೆ. ಟಚ್ ಮಾಡಿರ್ತೀವಲ್ಲ, ಅದು ಮಾರ್ಕ್ಸ್ ಅನ್ನೋದು ಜಾಸ್ತಿ ಉಳಿದ್ಬಿಡುತ್ತೆ. ಸೊ ತುಂಬಾ ಕಲೆ ಆಗಿದೆ, ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಏನಂತಂದರೆ, ನನ್ನ ಮೂಗಿನ ಮೇಲೆ ಪಿಗ್ಮೆಂಟೇಷನ್ ಆಗಿದೆ ಒಂದು ಸ್ವಲ್ಪ, ಅದಕ್ಕೆ ನನಗೆ ಭಯ ಆಗ್ತಾಯಿತ್ತು. ಸೊ ಮತ್ತೆ ಜಾಸ್ತಿ ಆಗಿಬಿಡುತ್ತೇನೋ ಅಂಥೇಳಿ ನಮ್ಮ ಯಜಮಾನ್ರ ಹತ್ರ ಹೇಳ್ತಿದ್ದೆ, ಯಾವುದಾದ್ರೂ ಡರ್ಮಟಾಲಜಿಸ್ಟ್ ಹತ್ರ ಕರ್ಕೊಂಡು ಹೋಗ್ತೀರಾ ಅಂತ. ಮತ್ತು ಹೇಳೋದೇನೋ ಹೇಳ್ಬಿಡ್ತೀನಿ, ನನಗೆ ಟೈಮ್ ಇರೋದೇ ಇಲ್ಲ ಹಾಸ್ಪಿಟಲ್ಗೆ ಹೋಗೋದಕ್ಕೆ. ನಾ ಹೋಮ್ ಮೇಕರ್ ಆಗಿರೋದ್ರಿಂದ ಮನೆ ಕೆಲಸಗಳು, ಮಕ್ಕಳು, ಹಸ್ಬೆಂಡ್ ಅಂತ ತುಂಬ ಬ್ಯುಸಿಯಾಗಿರ್ತೀನಿ. ಯಾವತ್ತಾದರೂ ಕೆಲಸ ಇಲ್ದಿರುವಾಗ ಹೋಗ್ಬರೋಣ ಅಂತೇಳಿ ಹೇಳ್ತಾ ಇದ್ದೆ.
ಎಲ್ಲೇ ಹೋಗೋಕ್ಕೂ ನನಗೆ ಟೈಮೇ ಇರೋದಿಲ್ಲ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತ ಹೇಳ್ತಾ ಇರುವಾಗ ನಮ್ಮ ಯಜಮಾನ್ರ ಹತ್ರ ನನ್ನ ಮಗ ಬಂದು ಹೇಳ್ತಾ ಇದ್ದ, ಆನ್ಲೈನಲ್ಲಿ ಈ ಥರ Cure Skin app ಅಂತ ಇದೆ, ಅಲ್ಲಿ ಸೀನಿಯರ್ ಎಕ್ಸ್ಪರ್ಟ್ ಡರ್ಮಟಾಲಜಿಸ್ಟ್ ಇದ್ದಾರೆ, ಸೊ Cure Skin ಒಂದ್ಸಲ ನೋಡಿ ಅಪ್ಪ ಅಂತ ಹೇಳ್ದ. ಹೌದಾ ಅಂತೇಳಿ ಅವರು ಸರ್ಚ್ ಮಾಡಿದ್ರು. ಸರ್ಚ್ ಮಾಡಿ, ಇಲ್ಲ ಇಲ್ಲಿ ಸೀನಿಯರ್ ಡರ್ಮಟಾಲಜಿಸ್ಟ್ ಇದ್ದಾರೆ, ತುಂಬ ಚೆನ್ನಾಗಿದೆ ನೋಡು ಅಂತ ಹೇಳಿದರು. ಹೌದಾ ಅಂತ ಹೇಳಿದೆ. ಸರಿ ನೋಡೋಣ, ಟ್ರೈ ಮಾಡೋಣ ಒಂದ್ಸಲ ಅಂತೇಳಿ ನಾವು Cure Skin ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ವಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಒಂದು 2 ಮಿನಿಟ್ಸು ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡ ತಕ್ಷಣ ನಾವು ಡಾಕ್ಟ್ರ್ ಹತ್ರ ಚಾಟ್ ಮಾಡೋದಕ್ಕೆ ಶುರು ಮಾಡ್ಬೋದು. ಆ ಡಾಕ್ಟ್ರ್ ಹೇಗೆ ಅಂತಂದರೆ ತುಂಬ ಬೇಗ ರೆಸ್ಪಾಂಡ್ ಮಾಡ್ತಾರೆ, ಹಾಗೆ ನಮ್ಮ ಕ್ವಶನ್ಗೆ ಬೇಗ ಆನ್ಸರ್ ಕೂಡ ಮಾಡ್ತಾರೆ. ಸೊ ನಮ್ಮ ಯಜಮಾನ್ರಿಗಂತೂ ತುಂಬಾ ಖುಷಿ ಆಯಿತು, ಈ Cure Skin app ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಡಾಕ್ಟ್ರು ನನಗೆ ಕೇಳ್ತಾರೆ ಎಷ್ಟು ಏಜು ಏನು ಅಂತ ಅಂದ್ಬಿಟ್ಟು. ಸೊ ಇಷ್ಟು ಏಜ್ ಇದೆ ನನಗೆ ಅಂತ ಕೇಳ್ತಾರೆ, ಹೇಳ್ತೀನಿ. ನೆಕ್ಸ್ಟು ಅವರು ಮತ್ತೆ ಚಾಟ್ ಮಾಡ್ತಾರೆ, ನನಗೆ ನೀವೇನಾದರೂ ಪ್ರೆಗ್ನೆಂಟ್ ಇದ್ದೀರಾ ಅಥವಾ ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ದೀರಾ, ಮತ್ತು ಇನ್ನೊಂದು ಏನಾದರೂ ಟ್ರೀಟ್ಮೆಂಟಲ್ಲಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ, ಆ ಥರ ಎಲ್ಲ ಏನಿಲ್ಲ, ನಾನು ಸಿಂಗಲ್ ಆಗಿದ್ದೀನಿ ಅಂತೇಳಿ ನಾನು ಡಾಕ್ಟ್ರಿಗೆ ಚಾಟ್ ಮಾಡ್ತೀನಿ. ನೆಕ್ಸ್ಟು ಅವರು ನನ್ನ ಸ್ಕಿನ್ ಅನಲೈಸ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಈ ಸೈಡ್ ಒಂದು ಸಲ ಫೋಟೋ ಹಿಡಿತಾರೆ, ನೆಕ್ಸ್ಟು ಫ್ರಂಟಲ್ಲಿ ಒಂದು ಸಲ ಫೋಟೋ ಹಿಡಿತಾರೆ. ಸೊ ಹಿಡಿದ್ಮೇಲೆ ನೆಕ್ಸ್ಟು ಚಾಟ್ ಮಾಡ್ತಾರೆ, ನೀವು ಫೇಸ್ಗೆ ಏನು ಅಪ್ಲೈ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾರೆ. ಸೊ ನಾನು ಈ ಥರ ಸೋಪ್ ಯೂಸ್ ಮಾಡ್ತಾಯಿದ್ದೀರಾ ಅಥವಾ ಫೇಸ್ ವಾಶ್ ಯೂಸ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಸೊ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನೆಕ್ಸ್ಟು ಫೇಸ್ಗೆ ಯಾವ ಕ್ರೀಮ್ ಹಚ್ತಾ ಇದ್ದೀರಾ ಅಂತ ಕೂಡ ಕೇಳ್ತಾರೆ. ಸೊ ನಾನು ಈ ಥರ ಕ್ರೀಮ್ನ ಹಚ್ತೀನಿ ಅಂತ ಹೇಳ್ತೀನಿ. ಸೊ ಅದೆಲ್ಲನೂ ಕೇಳಿಕೊಂಡು ನನ್ನ ಸ್ಕಿನ್ ಅನಲೈಸ್ ಮಾಡಿ ಸೊ ಈ ಥರ ಒಂದು ಕಿಟ್ನ ನನಗೆ ಕಳಿಸ್ಕೊಡ್ತಾರೆ. ಸೊ ಇಲ್ಲಿ ನನಗೆ 4 ಪ್ರಾಡಕ್ಟ್ನ ಕಳಿಸ್ಕೊಡ್ತಾರೆ. ಒಂದು ಈ ಥರ ನನಗೆ ಫೇಸ್ ವಾಶನ್ನ ಕಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟು ನನಗೆ ಮನೇಲಿದ್ದರೂ ಕೂಡ ಈ ಥರ ಒಂದು ಸನ್ಸ್ಕ್ರೀನ್ ಕೂಡ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟು ನನಗೆ ಒಂದು ನೈಟ್ ಕ್ರೀಮು ಹಾಗೆ ಡೇ ಕ್ರೀಮ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಸೊ ಇದೊಂದು ಸ್ಕಿನ್ ಬ್ರೈಟ್ ಆಗೋದಕ್ಕೂ ಕೂಡ ನನಗೆ ಕಳಿಸ್ಕೊಟ್ಟಿದ್ದಾರೆ. ಈ 4 ಪ್ರಾಡಕ್ಟು ನನಗೆ ಯಾವ ಯಾವ ರೀತಿ ಪ್ರಾಬ್ಲಮ್ ಇದೆ ಸ್ಕಿನ್ಗೆ ಅಂತೇಳಿ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಕಿಟ್ಟು ಬಂದಮೇಲೆ ಮತ್ತೆ ಒಂದು 4 ದಿನ ಆದಮೇಲೆ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡ್ತೀನಿ. ಆವಾಗ ಈ ಕಿಟ್ ಬಂದು 4 ದಿನ ಆದಮೇಲೆ ನನಗೆ ಡಾಕ್ಟರ್ ಕಾಲ್ ಮಾಡ್ತಾರೆ. ಸೊ ಈ ಪ್ರಾಡಕ್ಟಿಂದ ನಿಮ್ಗೆ ಏನಾದರೂ ಸ್ಕಿನ್ ಇಚ್ಚಿಂಗ್ ಇದೆಯಾ, ಇನ್ನೇನಾದರೂ ಪ್ರಾಬ್ಲಮ್ ಇದೆಯಾ ಅಂತೇಳಿ ನನಗೆ ಕೇಳ್ತಾರೆ. ಸೊ ನನಗೆ ಸದ್ಯಕ್ಕೆ ಏನೂ ಆಗ್ತಾಯಿಲ್ಲ ಅಂತೇಳಿ ನಾನು ಡಾಕ್ಟ್ರಿಗೆ ಚಾಟ್ ಮಾಡ್ತೀನಿ, ಅಲ್ಲ ಕಾಲಲ್ಲಿ ಹೇಳ್ತೀನಿ, ಸಾರಿ ಕಾಲ್ ಮಾಡ್ತಾರೆ. ಸೊ ಕಾಲಲ್ಲಿ ನನಗೆ ಈ ಥರ ಏನೂ ಆಗಿಲ್ಲ ಅಂತೇಳಿ ಹೇಳ್ತೀನಿ. ನೆಕ್ಸ್ಟು ಅವರು ಒಂದು 20 ಡೇಸ್ ಬಿಟ್ಟು ಮತ್ತೆ ಕಾಲ್ ಮಾಡ್ತಾರೆ. ನಿಮಗೇನಾದರೂ ರಿಸಲ್ಟ್ ಕೊಟ್ಟಿದೆಯಾ ಈ ಪ್ರಾಡಕ್ಟಿಂದ ಅಂತ ಕೇಳ್ತಾರೆ. ಇಲ್ಲ, ಆಗಿದೆ ಅಂದರೆ ಆಗಿದೆ ಅಂತ ಹೇಳಬೇಕು, ಆಗಿಲ್ಲ ಅಂತಂದರೆ ಮತ್ತೆ ಅವರು ನಮಗೆ ಈ ಪ್ರಾಡಕ್ಟ್ ಬಿಟ್ಟು ಬೇರೆ ಪ್ರಾಡಕ್ಟ್ನ ನಮಗೆ ಸಜೆಸ್ಟ್ ಮಾಡ್ತಾರೆ. ಮತ್ತು ಇನ್ನೊಂದು ಏನಂತಂದರೆ, ಈ Cure Skin ಆ್ಯಪಲ್ಲಿ ಈ ಡಾಕ್ಟ್ರಿಗೆ ನಾವು ಕನ್ಸಲ್ಟೇಷನ್ ಫೀಸ್ ಕೊಡೋಗಿಲ್ಲ. ಅದೇ ನಾವು ಹೊರಗಡೆ ಹೋಯ್ತು ಅಂತಂದರೆ ಡಾಕ್ಟ್ರಿಗೆ ಕನ್ಸಲ್ಟೇಷನ್ ಫೀಸ್ ಕೊಡಬೇಕಾಗುತ್ತೆ. ಮತ್ತು ಏನು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ನ ಕೂಡ ನಾವು ಕೊಡಬೇಕಾಗತ್ತೆ. ಇಲ್ಲಿ ನಾವು ಮನೇಲೇ ಕೂತ್ಕೊಂಡು ಮನಿ ಸೇವ್ ಮಾಡ್ಬೋದು. ಯಾವುದೇ ರೀತಿ ಆಟೋನ ಯೂಸ್ ಮಾಡೋಂಗಿಲ್ಲ, ವೆಹಿಕಲ್ ಯೂಸ್ ಮಾಡೋಂಗಿಲ್ಲ, ಮತ್ತು ಕನ್ಸಲ್ಟೇಷನ್ ಕೂಡ ಫೀಸ್ ಕೂಡ ಇರೋದಿಲ್ಲ. ಅದೇ ನಾವು ಡಾಕ್ಟ್ರ್ ಹತ್ರ ಹೋಯ್ತು ಅಂತಂದರೆ ಟೈಮ್ ಕೂಡ ವೇಸ್ಟು, ಹಾಗೆ ಟ್ರಾನ್ಸ್ಪೋರ್ಟೇಷನ್ ಫೀಸ್ ಕೂಡ ವೇಸ್ಟು, ಹಾಗೆ ಡಾಕ್ಟ್ರು ಫೀಸ್ ಕೂಡ ವೇಸ್ಟ್ ಅಲ್ವಾ. ಸೊ Cure Skin ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಾವು ಮನಿ ಕೂಡ ಸೇವ್ ಮಾಡಿಕೊಂಡು ಒಳ್ಳೆ ಎಕ್ಸ್ಪರ್ಟ್ ಡರ್ಮಟಾಲಜಿಸ್ಟ್ ಹತ್ರ ನಾವು ಈ ಥರ ಟ್ರೀಟ್ಮೆಂಟ್ನ ತೊಗೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ Cure Skin ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನನ್ನ ಕೂಪನ್ ಕೋಡು ಯೂಸ್ ಮಾಡಿಕೊಂಡು ನೀವು ಡಿಸ್ಕೌಂಟ್ ಕೂಡ ತೊಗೋಬೋದು. ಸೊ ಇನ್ನೊಂದೇನು ಅಂತಂದರೆ, ಸ್ಕಿನ್ ಅನಲೈಸ್ ಮಾಡ್ತಾರಲ್ವ, ಅದನ್ನು ಸೇಫಾಗಿ ಇಡ್ತಾರಾ ಅಂತ ಕೇಳ್ಬೋದು. ತುಂಬ ಸೇಫಾಗಿ ಇಡ್ತಾರೆ, ಎಲ್ಲೂ ಲೀಕ್ ಮಾಡೋದಿಲ್ಲ ಅಂತ ಕೂಡ ನನಗೆ ಡಾಕ್ಟ್ರ್ ಹೇಳಿದ್ರು. ಆವಾಗ ನನಗೆ ಚೆನ್ನಾಗಿದೆ ಅಂತೇಳಿ ನನಗೆ ಖುಷಿ ಆಯಿತು. ಯಾವುದೇ ಕಾರಣಕ್ಕೂ ಫೇಸ್ ಎಲ್ಲೂ ಲೀಕ್ ಮಾಡೋಂಗಿಲ್ಲ, ಸೇಫಾಗಿ ಇಡಬೇಕು ಅಂತ ಹೇಳಿದೆ. ಓಕೆ, ಇಲ್ಲ ಆ ಥರ ಎಲ್ಲ ಏನೂ ಮಾಡಲ್ಲ ಅಂತೇಳಿ ನನಗೆ ಡಾಕ್ಟ್ರು ಚಾಟ್ ಮಾಡಿದ್ರು. ಸೊ ತುಂಬಾ ವರ್ತ್ ಅಂತ ಹೇಳ್ಬೋದು. ನನಗೆ ಈ ಪ್ರಾಡಕ್ಟ್ಸ್ ಎಲ್ಲ 3 ತಿಂಗಳು ಬರುತ್ತೆ, 3 ಮಂತ್ಸ್ ನನಗೆ ಬಂದೇ ಬರುತ್ತೆ. ನನಗೆ ಮಂತ್ಲಿ ಮಂತ್ಲಿ 3 ಮಂತ್ಸ್ ಅಂತಂದರೆ 500 500 500 ರುಪೀಸ್ ಅಷ್ಟೇ ನನಗೆ ಬೀಳೋದಿದು. ಸೊ ನಿಮ್ಗೇನಾದರೂ ಇಷ್ಟ ಆಗಿದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ ಆ್ಯಪ್ ಲಿಂಕು, ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಹಾಗೆ ನನ್ನ ಕೂಪನ್ ಕೋಡು ಯೂಸ್ ಮಾಡಿಕೊಂಡ್ರೆ ನಿಮಗೆ 100 ರುಪೀಸ್ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಈ ವಿಡಿಯೋ ನೋಡಿದ್ದಕ್ಕೆ thank you.
ಇನ್ನು ನೆಕ್ಸ್ಟು ಭಾನುವಾರ ಬೆಳಗ್ಗೆ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತೇಳಿ ಇವಾಗ ಕೆಳಗಡೆ ಬಂದೆ. ಆಗಲೇ ಹಬ್ಬಕ್ಕೆ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ಗಲೀಜಾಗಿತ್ತು, ಅದಕ್ಕೋಸ್ಕರ ಸೋಪ್ ಪೌಡರ್ ಹಾಕಿ ತೊಳೆಯೋಣ ಅಂತೇಳಿ ಇವಾಗ ಬಂದಿದ್ದೀನಿ. ಆ್ಯಕ್ಚುಲಿ ಅವಾಗೆಲ್ಲ ಇಷ್ಟು ದಿನ ನಾನು ಈವ್ನಿಂಗ್ ಮಾಡ್ಕೊತಾ ಇದ್ದೆ, ಅಂದರೆ ಅಡುಗೆ ಎಲ್ಲ ಮಾಡಿ ಒಂದು 3 ಗಂಟೆ 3:30 ಹಂಗೆ ಬಂದು ತೊಳಿತಾ ಇದ್ದೆ. ಆದರೆ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣವೇ ಕೆಲಸಗಳನ್ನ ಮಾಡಿಕೊಂಡ್ರೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಏನೂ ಕೆಲಸಗಳಿರಲ್ಲ. ಲೇಟಾಗಿ ಶುರು ಮಾಡ್ತು ಅಂತಂದರೆ ರಾತ್ರಿ ಆಗಿಬಿಡುತ್ತೆ, ಬಾತ್ರೂಮ್ಗಳು ಕೂಡ ಎಲ್ಲ ತೊಳೆದು ಇದೆಲ್ಲ ಮಾಡೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ನಾನು ಕಾಫಿ ಮುಗಿಸ್ಕೊಂಡು ಟಿಫನ್ ಮಾಡೋದಕ್ಕೂ ಮುಂಚೆನೇ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತೇಳಿ ಇವಾಗ ಬಂದು ಕಸ ಗುಡಿಸ್ತಾ ಇದ್ದೀನಿ. ಇನ್ನು ಮನೆ ಹಿಂದಿಂದು ನಾನು ಭಾನುವಾರನೇ ಎಲ್ಲ ಗುಡಿಸ್ಬಿಟ್ಟಿದ್ದೆ. ಆ್ಯಕ್ಚುಲಿ ಅವತ್ತೇ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಕೊಂಡೆ, ಯಾಕೋ ಆರಾಮಾಗಿರೋಣ ಬಿಡು ಅಂತ ಅನ್ನಿಸ್ತು, ಅದಕ್ಕೆ ಸುಮ್ಮನಾದೆ. ಸರಿ ಅಂತೇಳಿ ಇವಾಗ ಎಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಗುಡಿಸ್ತಾ ಇದ್ದೀನಿ. ಆಮೇಲೆ ಮನೆ ಹಿಂದೆ ಗುಡಿಸಿ ಕಸ ಅಲ್ಲೇ ಗುಡ್ಡೆ ಮಾಡಿಟ್ಟಿದ್ದೆ, ಅದನ್ನು ಕೂಡ ಗುಡಿಸ್ಕೊಬೇಕು ಇವಾಗ. ಈಗ ಕಸ ಎಲ್ಲ ಗುಡಿಸಿದ್ದಾಯಿತು. ಇವಾಗ ಸೋಪ್ ಪೌಡರ್ ಹಾಕಿದ್ನೆಲ್ಲ ಎಲ್ಲ ಉಜ್ಜಿ ಬಿಡ್ತಾ ಇದ್ದೀನಿ, ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಇದೆಲ್ಲ ಟಿಫನ್ ಮಾಡೋದಕ್ಕೂ ಮುಂಚೆ ನಾನು ತೊಳೆದು ಬಂದಿದ್ದೆ, ಒಂದು 6:30ಗೆ ಕೆಳಗಡೆ ಹೋಗಿದ್ದೆ ತೊಳೆಯೋಣ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಯಜಮಾನ್ರು ಹೇಳ್ತಾರೆ, ಮಧ್ಯಾಹ್ನ ಒಂದು ಊಟಕ್ಕೆ ಬಂದ್ರಲ್ವ, ಅವಾಗ ಹೇಳ್ತಾಯಿದ್ರು ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು. ಕಾರ್ ಪಾರ್ಕಿಂಗ್ ಬೆಳಿಗ್ಗೆನೇ ವಾಶ್ ಮಾಡಿದ್ನಲ್ಲ ಟಿಫನ್ ಮಾಡೋದಕ್ಕೂ ಮುಂಚೆ ಅಂತ ಹೇಳ್ತಿದ್ದೆ. ತೊಳೆದಂಗೆ ಇಲ್ಲಲ್ಲ ಅಂತ ಅಂತವ್ರೆ. ಯಾವಾಗಲೂ ಹೀಗೆ ಹೇಳೋದು, ಮನೆ ಕ್ಲೀನ್ ಮಾಡಿದ್ರು ಮನೆ ಕ್ಲೀನ್ ಮಾಡ್ದಂಗೆ ಇಲ್ಲ ಅಂತಿರ್ತಾರೆ. ಯಾವಾಗಲೂ ಕ್ಲೀನಾಗಿರುತ್ತಲ್ವ, ಅದಕ್ಕೆ ಅವ್ರಿಗೆ ಡಿಫ್ರೆನ್ಸ್ ಏನೂ ಗೊತ್ತಾಗೋದಿಲ್ಲ. ನನಗೆ ಗೊತ್ತಾಗುತ್ತೆ, ತೊಳೆದಿರ್ತೀನಲ್ವ, ಸ್ವಲ್ಪನಾದರೂ ನೀಟಾಗಿದೆ ಅಂತ ಗೊತ್ತಾಗ್ತಿರುತ್ತೆ. ನೆಕ್ಸ್ಟ್ ಇವಾಗ ಗೇಟ್ ಕೂಡ ಎಲ್ಲ ಸ್ವಲ್ಪ ಸೋಪ್ ಪೌಡರ್ ಹಾಕಿ ಸ್ಕ್ರಬ್ ತೊಗೊಂಡು ಉಜ್ತಾ ಇದ್ದೀನಿ. ಮಳೆ ಇಟ್ಕೊಂಡಿತ್ತಲ್ಲ ಮೊನ್ನೆಲ್ಲ, ಸ್ವಲ್ಪ ಡಿಸೈನಲ್ಲೆಲ್ಲ ಕಪ್ಪು ಕಪ್ಪಗಿತ್ತು, ಅದಕ್ಕೋಸ್ಕರ ಎಲ್ಲ ಉಜ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದು ಫ್ಲೋರೆಲ್ಲ ನೆನೆಯೋದಕ್ಕೆ ಬಿಟ್ಟು ಗೇಟೆಲ್ಲ ತೊಳೆದು ಅದಾದಮೇಲೆ ಸ್ಟೇರ್ ಕೇಸ್ನ ಎಲ್ಲ ಬಟ್ಟೆ ತೊಗೊಂಡು ಒರೆಸ್ಕೊಂಬರ್ತಾಯಿದ್ದೀನಿ. ನೀರೇನಾರು ಸ್ಟೇರ್ ಕೇಸ್ಗೆ ಹಾಕಿದ್ವಿ ಅಂತಂದರೆ ಧೂಳೆಲ್ಲ ಹಾಗೇ ಇರುತ್ತೆ, ಬಟ್ಟೆಯಲ್ಲಿ ಒರೆಸಿದ್ರೆ ತುಂಬ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ಬಟ್ಟೆನಲ್ಲೇ ನಾನು ಒರೆಸ್ಕೊಂಬರ್ತೀನಿ ಯಾವಾಗ್ಲೂ. ನೆಕ್ಸ್ಟ್ ಇವಾಗ ಪೈಪಿಂದ ಎಲ್ಲ ತೊಳಿತಾ ಇದ್ದೀನಿ. ನನಗೆ ಮೊದಲು ಗೊತ್ತಿರಲಿಲ್ಲ, ಸ್ಟ್ರೈಟಾಗಿ ನಿಂತ್ಕೊಂಡು ನೀರು ಬಿಡ್ತಿದ್ದೆ. ನಮ್ಮಪ್ಪ ಬಂದಿದ್ರಲ್ಲ ಆವಾಗ ಈ ಥರ ಬಗ್ಗಿ ನೀರು ಬಿಟ್ಟರೆ ನೀಟಾಗಿ ಹೋಗುತ್ತೆ ಎಲ್ಲಿರೋ ಗಲೀಜು ಅಂತ ಹೇಳಿದ್ರು. ಅದಕ್ಕೆ ನಾನು ಇವಾಗ ನೀಟಾಗಿ ಬಗ್ಗಿ ನೀರು ಬಿಡ್ತಾ ಇದ್ದೀನಿ. ಮೊದಲು ಸ್ಟ್ರೈಟಾಗಿ ಹಿಡ್ಕೊಂಡು ನೀರು ಬಿಡ್ತಿದ್ದೆ, ಅದು ಗಲೀಜು ಅನ್ನೋದು ಹಿಂದಕ್ಕೆ ಹಿಂದಕ್ಕೆ ಹಂಗೆ ಹೋಗ್ಬಿಡ್ತಾಯಿತ್ತು. ಇವಾಗ ಈ ಥರ ಬಗ್ಗಿ ಸೊಂಟ ಬಗ್ಗಿಸಿ ನೀರು ಬಿಡೋದ್ರಿಂದ ಎಲ್ಲಿರೋ ಧೂಳು ಎಲ್ಲ ಗಲೀಜೆಲ್ಲ ಹೊರ್ಟೋಗ್ಬಿಡುತ್ತೆ ಅಂತೇಳಿ ಇವಾಗ ಬಗ್ಗಿ ಎಲ್ಲ ನೀರು ಬಿಡ್ತಾ ಇದ್ದೀನಿ.
ಕಸ ಎಲ್ಲ ಗುಡಿಸಿದ್ರು ಕೂಡ ಸಣ್ಣದಾಗಿ ಬರ್ತಾ ಇರುತ್ತೆ. ಸೊ ಇವಾಗ ಇದೆಲ್ಲ ಫ್ಲೋರೆಲ್ಲ ತೊಳೆದಿದ್ದಾಯಿತು. ನೆಕ್ಸ್ಟು ಗೇಟ್ ನಾನು ಆವಾಗಲೇ ಉಜ್ಜಿದ್ನಲ್ಲ, ಆವಾಗಲೇ ತೊಳೆದ್ಬಿಟ್ಟೆ, ಯಾಕೆಂದರೆ ಅದು ಬೆಳ್ಳಗಾಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಫ್ಲೋರ್ನ ತೊಳ್ಕೊತ ಹಾಗೆ ಗಿಡಗಳು ಕೂಡ ಎಲ್ಲ ತೊಳಿತಾ ಇದ್ದೀನಿ. ಪ್ರತಿ ಸಲ ನೀರು ಬಿಟ್ಟಾಗಲೂ ಗಿಡಗಳೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಸೊ ಹಾಗೆ ಪಾಟ್ಸ್ಗೂ ಎಲ್ಲ ನೀರು ಕೂಡ ಹಾಕಿ, ಮತ್ತು ಇಲ್ಲಿ ಕಾಂಪೌಂಡ್ ಗೇಟ್ ಮುಂದೆ ಕೂಡ ಎಲ್ಲ ನೀಟಾಗಿ ತೊಳೆದು ಒಂದು ರಂಗೋಲಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಬಟ್ಟೆ ವಾಶ್ಗೆ ಹಾಕಿ ಆಮೇಲೆ ಹೋಗಿ ಕೆಳಗಡೆ ಕಾಫಿ ಎಲ್ಲ ಕುಡಿದು ಕಾರ್ ಪಾರ್ಕಿಂಗ್ ವಾಶ್ ಮಾಡಿ ಬಂದು ಇವಾಗ ಬಟ್ಟೆಗಳು ಕೂಡ ಒಣಗಾಕ್ತಾ ಇದ್ದೀನಿ. ಬಿಸಿಲು ಚೆನ್ನಾಗಿತ್ತು. ಸೊ ಈ ಥರ ಬಿಸಿಲಲ್ಲಿ ಒಣಗಾಕೊಂಡ್ರೆ ಬೆಡ್ ಮೇಲೆ ಹಾಸ್ತೀವಲ್ವ, ಅವಾಗ ಘಮ ಘಮ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಬಿಸಿಲಿತ್ತ ಅಂತೇಳಿ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಿ ಬೆಳಗ್ಗೆನೇ ಎದ್ದಿದ ತಕ್ಷಣ ವಾಶ್ಗೆ ಹಾಕಿ ನಾನು ಕೆಳಗಡೆ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಬಂದು ಈಗ ವಾಷಿಂಗ್ ಮಿಷಿನ್ಗೆ ಹಾಕಿರೋಂಥ ಬಟ್ಟೆ ಕೂಡ ಎಲ್ಲ ಒಣಗಾಕ್ತಾ ಇದ್ದೀನಿ. ಇದು ಮಂಗಳವಾರದ ಬ್ಲಾಗು. ಮಂಗಳವಾರ ಇದು ಹೂವಂತೂ ಅದು ಎಷ್ಟೊಂದು ಬಿಟ್ಟಿತ್ತು. ಆಮೇಲೆ ಕೃಷ್ಣ ಜನ್ಮಾಷ್ಟಮಿ ಕೂಡ ಇತ್ತು. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಸೊ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಮಾಡಿಲ್ವ ಪದ್ಮ ಅಂತ ಅಂದರೆ ಇಲ್ಲ. ಯಾಕೆ ಅಂತಂದರೆ ನಮ್ಮ ಯಜಮಾನ್ರವ್ರ ಚಿಕ್ಕಪ್ಪನ ಹೆಂಡ್ತಿ ಚಿಕ್ಕಮ್ಮ ತೀರ್ಕೊಂಡ್ರು. ಅದಕ್ಕೋಸ್ಕರ ನಮಗೆ ಸೂತಕ ಇರೋದ್ರಿಂದ ಹಬ್ಬ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈ ವರ್ಷ ಮಿಸ್ ಆಯಿತು ಕೃಷ್ಣನ ದೇವಸ್ಥಾನಕ್ಕೆ ಹೋಗೋದು, ಅವರು ತೀರ್ಕೊಂಡಿದ್ರಲ್ವ ಅದಕ್ಕೋಸ್ಕರ. ಅದರಲ್ಲೂ ಇವಾಗಂತೂ ಸಿಕ್ಕಾಪಟ್ಟೆ ಹೂವು. ಸೊ ನೋಡ್ತಾ ಇರ್ಬೋದು, ರೋಸಾ ಹೂವು ಅಂತೂ ಅದೆಷ್ಟೊಂದಿದ್ದಾವೆ ಅಂತ ಅಂದ್ಬಿಟ್ಟು ಮೊನ್ನೆ ಹಾಗೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಅದಕ್ಕೆ ಒಂದೊಂದು ಹೂ ಬಿಡು ಅಂತ ಹೇಳು ಅಂತ ಅಂದ್ಬಿಟ್ಟು, ಏಕೆ ಗೊಂಚಲು ಗೊಂಚಲು ಬಿಡ್ತೀಯಾ, ಒಂದೊಂದು ಹೂ ಬಿಡು ಅಂತೇಳಿ ಹೇಳ್ಕೊಡ್ತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ನಗು ಬಂದಿತ್ತು ಅವ್ರ ಮಾತಿಗೆ. ಎಷ್ಟೊಂದು ಹೂವು ಒಂದೇ ರೆಂಬೆಯಲ್ಲಿ ಬಂದರೂ ಕೂಡ ಒಳ್ಳೆ ಈ ಬೊಕ್ಕೆಗೆಲ್ಲ ಹಾಕ್ತಾರಲ್ವ, ಅದೇ ಥರ ಇದೆ. ನೋಡ್ತಾ ಇರ್ಬೋದು ರೋಸಾ ಹೂವು ಅಂತ. ಸೊ ನನಗಂತೂ ಈ ಕಲರ್ ಸಖತ್ ಇಷ್ಟ. ಆ ರೆಡ್ ರೋಸಾ ಮತ್ತು ಇದು ಯೆಲ್ಲೋ ಕಲರ್ ತುಂಬಾ ಇಷ್ಟ ಆಗುತ್ತೆ. ಸೊ ಇದಂತೂ ತುಂಬ ಹೈಲೈಟಾಗಿ ಕಾಣಿಸುತ್ತಲ್ವ ಎಲ್ಲಾದರೂ ಡೆಕೋರೇಷನ್ ಮಾಡೋದಕ್ಕಂತೂ. ಸೊ ಇನ್ನು ಇಲ್ಲಿ ನಾನು ಏನೋ ಮಾಡ್ತಾಯಿದ್ದೆ, ಆವಾಗ ಹೂವುಗಳೆಲ್ಲ ಜಾಸ್ತಿ ಇತ್ತಲ್ವ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ಪಕ್ಷಿಗಳು ಬರ್ತವೆ, ಚಿಕ್ಕದಂದರೆ ಚಿಕ್ಕದು ಬಂದುಬಿಟ್ಟು ಆ ಹೂವಿನ ರಸ ಎಲ್ಲ ಕುಡ್ಕೊಂಡು ಹೋಗ್ತಾ ಇರ್ತವೆ. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ನೆಕ್ಸ್ಟು ಬೆಳಗ್ಗೆನೇ ಎದ್ದಿದ ತಕ್ಷಣ ನಾನು ಬಟ್ಟೆ ವಾಶ್ಗೆ ಹಾಕಿದ್ನಲ್ಲ, ಅವನ್ನೆಲ್ಲ ಒಣಗಾಕಿ ಬಂದು ನೆಕ್ಸ್ಟು ಇವಾಗ ಮೇಲಿಂದ ಎಲ್ಲ ಕಸ ಗುಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಕಸ ಗುಡ್ಸೋದಕ್ಕೆ ನಾನು ಟ್ರೈಪಾಡ್ ಇಟ್ಟು ವೀಡಿಯೋ ಶೂಟ್ ಆಗ್ತಾಯಿತ್ತು, ನಾನು ಕೆಲಸ ಮಾಡ್ಕೊತಿದ್ದೆ. ಸ್ವಿಚ್ ಆಫ್ ಆಗೋಗ್ಬಿಟ್ಟಿದೆ. ಒಂದು ಸ್ವಲ್ಪ ಕಸ ಗುಡಿಸೋಷ್ಟೊತ್ತಿಗೆ ಸ್ವಿಚ್ ಆಫ್ ಆಗಿತ್ತು. ಸರಿ ಬಿಡು ಅಂತೇಳಿ ಕೆಳಗಡೆ ಹೋಗಿ ಚಾರ್ಜ್ಗಿಟ್ಟೆ.
ಸೊ ಆ್ಯಕ್ಚುಲಿ ಸೋಮವಾರ ಇದು ಮೇಲ್ಗಡೆದೆಲ್ಲ ಒರೆಸ್ಕೊಳ್ಳೋಣ, ಮಂಗಳವಾರಕ್ಕೆ ಈಸಿ ಆಗುತ್ತಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತು ಅಂದರೆ ನಿನ್ನೆ ಫಂಕ್ಷನ್ ಎಲ್ಲ ಮಾಡ್ತಾಯಿದ್ರು. ನಮ್ಮ ಕಡೆ 3 ದಿನಕ್ಕೆ ಮಾಡಿಬಿಡ್ತಾರೆ, ಕೆಲವರೆಲ್ಲ 11 ದಿನಕ್ಕೆಲ್ಲ ಮಾಡ್ತಾರಲ್ವ, ನಾವು 3 ದಿನಕ್ಕೆ ಮಾಡ್ತೀವಿ. ಅದಕ್ಕೋಸ್ಕರ ಇನ್ನೇನು ಮಂಗಳವಾರ ಎಲ್ಲ ಒರೆಸ್ಕೊಂಡು ಮತ್ತು ಬುಧವಾರ ಆದರೆ ದೇವ್ರ ಸಾಮಾನು ಕೂಡ ಬೆಳಗ್ಗೆ ಇಟ್ಕೊಂಬಿಡೋಣ, ಗುರುವಾರನೇ ಕಳಶ ಸ್ಥಾಪನೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೇಗಾಗುತ್ತೆ ಅಂತ. ಇನ್ನು ಮೇಲ್ಗಡೆದು ಬಟ್ಟೆ ಎಲ್ಲ ಒಣಗಾಕಿ ಮತ್ತು ಕಸ ಎಲ್ಲ ಗುಡಿಸಿ ಬಂದು ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ಗೆ ನಾನು ಇದು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು, ಹಾಗೆ ಟೊಮೆಟೊ ರೇಟ್ ಕೂಡ ಕಮ್ಮಿ ಆಗಿದೆಯಲ್ಲ, ಅದಕ್ಕೋಸ್ಕರ ಟೊಮೆಟೊ ಬಾತ್ನ ಮಾಡಿದ್ದೆ. ಆವಾಗಲೇ ಇವರು ರೆಡಿಯಾಗಿ ಕೂತ್ಕೊಬಿಟ್ಟಿದ್ರು. ಅದಕ್ಕೆ ಈ ಥರ ಮಸಾಲ ಅಂದರೆ ನೀರು ಹಾಕಿದ ತಕ್ಷಣ ಹಾಗೆ ಲಿಡ್ ಮುಚ್ಚಿಬಿಟ್ಟು ನಾನು ಬೇಯಿಸ್ಕೊಂಡಿದ್ನಲ್ವ, ಅದಕ್ಕೆ ಈ ಥರ ಬಂದಿದ್ದು. ಇಲ್ಲಾಂದರೆ ಎಲ್ಲ ಮಿಕ್ಸಾಗಿ ಈವನಾಗಿರ್ತಿತ್ತು. ಇವಾಗ ಚಟ್ನಿ ಮಾಡಿದ್ದೆ ಅಷ್ಟೇ, ಮೊಸರು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಟೊಮೆಟೊ ಬಾತು ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂಥೇಳಿ ಸೊ ಚಟ್ನಿ ಕೂಡ ಮಾಡಿದ್ದೆ. ನೆಕ್ಸ್ಟು ಟಿಫನ್ ಎಲ್ಲ ಮಾಡಿಕೊಂಡು ಕೆಳಗಡೆ ಇದು ಬಾತ್ರೂಮ್ ಎಲ್ಲ ತೊಳಿತಾ ಇದ್ದೀನಿ. ಫಸ್ಟ್ ಇವೆಲ್ಲ ತೊಳ್ಕೊಂಡು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಕ್ಕಳು ಬೆಡ್ರೂಮ್ಗೆ ಹೋಗಿ ನಾನು ಬಾತ್ರೂಮ್ನ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈ ಕೆಳಗಡೆ ಬಾತ್ರೂಮ್ ಕೂಡ ಎಲ್ಲ ತೊಳೆದು ಇವಾಗ ಆ ಟ್ಯಾಪ್ಸ್ನೆಲ್ಲ ಒಂದು ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ. ಆ ನೀರಿನ ಕಲೆ ಇತ್ತು ಅಂದರೆ ಹಾಗೆ ವೈಟ್ ಮಾರ್ಕ್ಸ್ ಹಾಗೇ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ಒರೆಸಿ ಮತ್ತೆ ಇವಾಗ ಮೇಲ್ಗಡೆ ಮಗನ ಬಾತ್ರೂಮ್ಗೆ ಬಂದಿದ್ದೀನಿ. ಅವನು ಬೆಳಗ್ಗೆ ಟಿಫನ್ ತಿಂದಿರಲಿಲ್ಲ, ಎಲ್ಲೋಗಿದ್ದೆ ಟಿಫನ್ ಮಧ್ಯಾಹ್ನ ಆದರೂ ಇನ್ನೂ ಬಂದೇ ಇರಲಿಲ್ಲ. ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಬಂದೆ. ಯಾಕೆ ಟಿಫನು ತಿಂದಿಲ್ಲ, ಇವತ್ತು ಯಾಕೆ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತೇಳಿ ಕೇಳ್ತಾಯಿದ್ದೆ. ಜನ್ಮಾಷ್ಟಮಿ ಇರೋದ್ರಿಂದ ಫಾಸ್ಟಿಂಗ್ ಇದ್ದೀನಿ ಅಂತ ಹೇಳ್ತಾಯಿದ್ದ. ಅವನು ಕೃಷ್ಣನ ಭಕ್ತ ಅಲ್ವಾ, ಹಾಗಾಗಿ. ಆಮೇಲೆ ನಾವು ಹಬ್ಬ ಸೆಲೆಬ್ರೇಟ್ ಮಾಡೋಂಗಿರ್ಲಿಲ್ಲ, ಸೂತಕ ಇತ್ತು. ನಮ್ಮ ಯಜಮಾನ್ರವರು ಚಿಕ್ಕಮ್ಮ ತೀರ್ಕೊಂಡಿದ್ರು, ಹಾಗಾಗಿ ನಾವು ಹಬ್ಬ ಸೆಲೆಬ್ರೇಟ್ ಮಾಡೋಂಗಿಲ್ಲ, ಹೋಗಿ ತಿನ್ನಪ್ಪ ಅಂತಂದ್ರೂ ಇಲ್ಲ ನಾನು ತಿನ್ನಲ್ಲ ಅಂದ. ಅಟ್ಲೀಸ್ಟ್ ಫ್ರೂಟ್ಸ್ ಆದರೂ ತಿನ್ನು ಅಂತಂದರೂ ಕೂಡ ತಿನ್ನಲಿಲ್ಲ. ಸರಿ ಇನ್ನೇನು ಮಾಡೋದಂತೇಳಿ ನಾನು ಹೇಳೋದು ಹೇಳಿ ಮತ್ತೆ ಇವಾಗ ಬಂದು ಮಗಳ ಬಾತ್ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡಿದ್ದು. ಹೋದ ವಾರ ಸುಮ್ಮನೆ ಆಗಿಬಿಟ್ಟಿದೆ, ಎಲ್ಲ ಕ್ಲೀನಿಂಗ್ ಕೆಲಸಗಳು ಮಾಡಿ ಮಾಡಿ ಸಾಕಾಗಿದೆ ಅಂತ. ಇವಾಗ ಕಾರ್ ಪಾರ್ಕಿಂಗು ಎಲ್ಲ ಗಲೀಜಾಗಿತ್ತು, ಅದಕ್ಕೆ 4 ಬಾತ್ರೂಮ್ನು ತೊಳ್ಕೊಂಡು ಟಿಫನ್ನು ಎಲ್ಲನೂ ಮುಗಿಸ್ಕೊಂಡು ಸೊ ಇಷ್ಟು ಕೆಲಸಗಳನ್ನ ಮಾಡಿಕೊಂಡೆ. ಸೊ ಮನ್ಸು ಮಾಡಿದ್ರೆ ಎಷ್ಟು ಕೆಲಸಗಳು ಬೇಕಾದರೂ ಮಾಡ್ಕೊಬೋದು. ಗಾದೆನೇ ಇದೆಯಲ್ಲ, ಮನಸ್ಸಿದ್ರೆ ಮಾರ್ಗ ಅಂತ. ಸೊ ಮನಸ್ಸಿದ್ರೆ ಯಾವ ಕೆಲಸನೂ ಕಷ್ಟ ಅಂತ ಅನಿಸಲ್ಲ. ಸೊ ಇವತ್ತು ಒಂದೇ ದಿನ ನಾನು ಎಲ್ಲ ಕೆಲಸಗಳು ಇಷ್ಟು ಮಾಡಿಕೊಂಡೆ. ಕೆಲವರು ಕೇಳ್ತಾ ಇರ್ತೀರ, ಇಷ್ಟೊಂದು ಕೆಲಸಗಳು ಮಾಡ್ತೀರಾ ಸುಸ್ತಾಗಲ್ವಾ ಅಂತ. ಸುಸ್ತೆಲ್ಲ ನನಗೇನು ಆಗೋದಿಲ್ಲ. ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಬಾಡಿ ಪೇಯ್ನ್ ಬರುತ್ತೆ ಅಷ್ಟೇ, ಆ ರೆಸ್ಟ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಸೊ ಈಗ ಬಾತ್ರೂಮ್ ಎಲ್ಲ ಗೋಡೆಗಳು ಕೂಡ ಎಲ್ಲ ಉಜ್ಕೊಂಡಿದ್ದೆ. ಅಂದರೆ ಕೆಳಗಡೆ ಅಷ್ಟೇ ಉಜ್ಜಿದ್ದೆವು. ಅವಾಗೆಲ್ಲ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಜಸ್ಟ್ ಕೆಳಗಡೆ ಸೋಪಿಂದ ಏನಾದ್ರು ಟಚ್ ಆಗಿರುತ್ತೆ ಅಂತ ಮಾತ್ರ ಎಲ್ಲ ಉಜ್ಜಿದ್ದೆ ಅಷ್ಟೇ.
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.